ಪ್ರವಾಸಿಗರನ್ನು ಸೆಳೆಯುವಲ್ಲಿ ವಿಫಲವಾಗಿರೋ ಕೃಷ್ಣರಾಜಸಾಗರ ಅಣೆಕಟ್ಟೆ. KRSನಲ್ಲಿ ಅಧಿಕಾರಿಗಳದ್ದೇ ಪಾರುಪತ್ಯ, ಪ್ರವಾಸಿಗರಿಂದ ತೀವ್ರ ಆಕ್ರೋಶ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ KRSನಲ್ಲಿ ಬೇಜವಾಬ್ದಾರಿ ಅಧಿಕಾರಿಗಳದ್ದೇ ದರ್ಬಾರ್. ಸಂಗೀತ ಕಾರಂಜಿಗಾಗಿ ಕಾದು ಕುಳಿತ ಪ್ರವಾಸಿಗರ ತಾಳ್ಮೆ ಪರೀಕ್ಷಿಸಿದ ಅಧಿಕಾರಿಗಳು. ಕೆಆರ್ಎಸ್ ನಿರ್ವಹಣೆ ಸರಿಯಿಲ್ಲ, ಕನ್ನಡ ಹಾಡುಗಳೇ ಇಲ್ಲ, ಇದು ಸಂಗೀತ ಕಾರಂಜಿ ಸ್ಥಿತಿ. ಸಂಗೀತ ಕಾರಂಜಿ ಆನ್ ಮಾಡೋದಕ್ಕೆ ಮೀನಾಮೇಷ, ಸಿಬ್ಬಂದಿಗಳಿಗೆ ಗೂಸಾ ಕೊಟ್ಟ ಜನ. ಸಂಗೀತ ಕಾರಂಜಿಯ ನ್ಯೂನತೆ, ಭದ್ರತೆ ಕುರಿತು ಈ ಹಿಂದೆಯೇ ಸುದ್ದಿ ಪ್ರಸಾರ ಮಾಡಿದ್ದ Sri Vijaya TV 24. Krishnarajasagar ಅಣೆಕಟ್ಟೆಯಲ್ಲಿ ತಮ್ಮ ಮನಸ್ಸೋ ಇಚ್ಛೆ ಸಂಗೀತ ಕಾರಂಜಿಯನ್ನು ಆನ್ ಮಾಡುವ ಸಿಬ್ಬಂದಿಗಳ ವರ್ತನೆಯಿಂದ ಬೇಸತ್ತ ಪ್ರವಾಸಿಗರು ಸಿಬ್ಬಂದಿಗಳ ಮೇಲೆ ಹಲ್ಲೆ ನಡೆಸಿ ಅಸಮಾಧಾನವನ್ನ ವ್ಯಕ್ತಪಡಿಸಿರುವ ಘಟನೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ KRSನಲ್ಲಿ ಕಳೆದ ಶನಿವಾರ ನಡೆದಿದೆ. ಪ್ರವಾಸಿಗರ ಆಕರ್ಷಣೆಗಾಗಿ ನಿರ್ಮಿಸಿರುವ ಸಂಗೀತ ಕಾರಂಜಿಯನ್ನು ಅಲ್ಲಿನ ಸಿಬ್ಬಂದಿಗಳು ಮನಬಂದಂತೆ ಆನ್ ಮಾಡುತ್ತಿದ್ದು, ಇದರಿಂದ ಬೇಸತ್ತ ಪ್ರವಾಸಿಗರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹೊರ ರಾಜ್ಯಗಳಿಂದ ಕೆಆರ್ಎಸ್ ಉದ್ಯಾನವನಕ್ಕೆ ಆಗಮಿಸಿದ್ದ ಪ್ರವಾಸಿಗರು ಸಂಗೀತ ಕಾರಂಜಿ ವೀಕ್ಷಣೆಗೆ ಕಾತುರದಿಂದ ಕಾಯುತ್ತಿದ್ದರು. ಈ ವೇಳೆ ಸಿಬ್ಬಂದಿಗಳು ನಿಗದಿತ ಸಮಯಕ್ಕೆ ಸಂಗೀತ ಕಾರಂಜಿಯನ್ನು ಆನ್ ಮಾಡದೆ ಪ್ರವಾಸಿಗರು ಕಾಯುವಂತೆ ಮಾಡಿದ್ದರು. ಇದರಿಂದ ಸಾಕಷ್ಟು ಮಂದಿ ಬೇಸರಗೊಂಡಿದ್ದು, ಮತ್ತೊಂದು ಶೋನಲ್ಲಿಯೂ ಉದ್ಯಾನವನದಲ್ಲಿದ್ದ ವಿದ್ಯುತ್ ದೀಪಗಳನ್ನು ಆಫ್ ಮಾಡಿ 15 ನಿಮಿಷದ ನಂತರ ಸಂಗೀತ ಕಾರಂಜಿಯನ್ನು ಆನ್ ಮಾಡಿದರು. ಅಷ್ಟರಲ್ಲಾಗಲೇ ಬೇಸತ್ತಿದ್ದ ಪ್ರವಾಸಿಗರು ಕೆಆರ್ಎಸ್ ಮುಖ್ಯದ್ವಾರಕ್ಕೆ ಬಂದು ಪ್ರವೇಶ ಶುಲ್ಕವನ್ನು ಹಿಂದಿರುಗಿಸುವಂತೆ ಒತ್ತಾಯಿಸಿದ್ದಾರೆ. ಈ ಕುರಿತು ಸಿಬ್ಬಂದಿಗಳೊಂದಿಗೆ ಮಾತಿನ ಚಕಮಕಿ ನಡೆಸಿದ್ದಾರೆ. ಈ ವೇಳೆ ಟಿಕೆಟ್ ನೀಡುವ ಸಿಬ್ಬಂದಿಯೊಂದಿಗೆ ಮಾತಿನ ಚಕಮಕಿಯಲ್ಲಿ ತೊಡಗಿದ್ದ ಪ್ರವಾಸಿಗರಲ್ಲಿ ಕೆಲವರು ನಿಂದಿಸಿದ್ದಾರೆ. ಇದರಿಂದ ಕುಪಿತಗೊಂಡ ಸಿಬ್ಬಂದಿ ಹಣ ಹಿಂದಿರುಗಿಸುವಂತೆ ಒತ್ತಾಯಿಸುತ್ತಿದ್ದ ಪ್ರವಾಸಿಗರೊಂದಿಗೆ ಮಾತಿನ ಚಕಮಕಿಗಿಳಿದಿದ್ದು, ಈ ವೇಳೆ ಕೆಲವರು ಟಿಕೆಟ್ ನೀಡುತ್ತಿದ್ದ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಿದ್ದಾರೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ಕೆಆರ್ಎಸ್ ಪೊಲೀಸರು ಹಲ್ಲೆಗೆ ಒಳಗಾಗುತ್ತಿದ್ದ ಸಿಬ್ಬಂದಿಯನ್ನ ರಕ್ಷಿಸಿದ್ದಾರೆ. ಇನ್ನು ಕೆಆರ್ಎಸ್ ಉದ್ಯಾನದಲ್ಲಿನ ಸಂಗೀತ ಕಾರಂಜಿಯ ನಿರ್ವಹಣೆ ಜವಾಬ್ದಾರಿ ಹೊತ್ತಿರುವವರು ಸರಿಯಾದ ರೀತಿಯಲ್ಲಿ ಕೆಲಸ ನಿರ್ವಹಿಸದೇ ಇರುವುದರಿಂದ ಪ್ರವಾಸಿಗರು ತೊಂದರೆಗೀಡಾಗಿದ್ದಾರೆ. ಅಲ್ಲದೆ ಸಮಯ ಪರಿಪಾಲನೆ ಮಾಡದೆ ಬೇಕಾಬಿಟ್ಟಿ ವರ್ತಿಸುತ್ತಿದ್ದಾರೆ ಅಲ್ಲಿನ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು. ಈ ಹಿಂದೆ ಸಂಜೆ 6:30ಕ್ಕೆ ಸಂಗೀತ ಕಾರಂಜಿಯನ್ನು ಆನ್ ಮಾಡಲಾಗುತ್ತಿತ್ತು. 10 ನಿಮಿಷ ಶೋ ನಡೆಸಿದ ನಂತರ 5 ನಿಮಿಷ ವಿಶ್ರಾಂತಿ ನೀಡಲಾಗುತ್ತಿತ್ತು. ಆ ಬಳಿಕ ಮತ್ತೆ ಸಂಗೀತ ಕಾರಂಜಿ ಆನ್ ಮಾಡಲಾಗುತ್ತಿತ್ತು. ಆದರೆ ಇತ್ತೀಚೆಗೆ 15 ನಿಮಿಷ ಶೋ ನಡೆಸಿದ ನಂತರ ಮತ್ತೆ 15 ನಿಮಿಷ ವಿಶ್ರಾಂತಿ ನೀಡಲಾಗುತ್ತಿದೆ. ಇದರಿಂದ ಸಂಗೀತ ಕಾರಂಜಿ ಸ್ಥಳದಲ್ಲಿ ಜನಜಂಗುಳಿ ಹೆಚ್ಚಾಗಿ ಪಿಕ್ ಪಾಕೆಟ್ ಸೇರಿದಂತೆ ಇನ್ನಿತರ ಕೃತ್ಯಗಳು ನಡೆಯುತ್ತಿವೆ. ಈ ಹಿನ್ನೆಲೆಯಲ್ಲಿ ಈ ಹಿಂದೆ ಕಾರ್ಯಾಚರಿಸುತ್ತಿದ್ದಂತೆ ಸಂಗೀತ ಕಾರಂಜಿಯ ಸಮಯವನ್ನು ಮಾರ್ಪಡಿಸಬೇಕು. ಒಂದು ಶೋ ಮುಗಿದ ನಂತರ ವಿಶ್ರಾಂತಿ ನೀಡಿ ಮತ್ತೆ ಶೋ ಪುನರಾರಂಭಿಸಬೇಕು. ಅಲ್ಲದೆ ಸಂಗೀತಕ್ಕೆ ಅನುಗುಣವಾಗಿ ಈ ಹಿಂದೆ ನಡೆಸುತ್ತಿದ್ದ ಫೈರಿಂಗ್ ಅನ್ನು ಮುಂದುವರೆಸಬೇಕು. ಇನ್ನು ಕೆಆರ್ಎಸ್ಗೆ ಬರುವ ಪ್ರವಾಸಿಗರಿಗೆ ಜನಸ್ನೇಹಿ ವಾತಾವರಣವನ್ನು ನಿರ್ಮಿಸಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.